ಅಂತೂ ಇಂತೂ ಅತಿಥಿ ಉಪನ್ಯಾಸಕರಿಗೆ ಖುಷಿ ಸುದ್ದಿ. ಕೊನೆಗೂ ಇಡಿಗಂಟು ಬಗ್ಗೆ ಒಂದು ಆದೇಶ ಬಂತು. ಅರ್ಹ ಅತಿಥಿ ಉಪನ್ಯಾಸಕಗಳು 5 ಲಕ್ಷ ತೆಗೆದುಕೊಳ್ಬಹುದು. ಪ್ರೀತಿ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜು ಕೆಬಿ. ಮತ್ತೊಮ್ಮೆ Dr. Jnana Deevige ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬಂದಿದ್ದೀನಿ. ನೀವಿನ್ನೂ ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಮೂಲಕ ಸಪೋರ್ಟ್ ಮಾಡ್ತಾ ಇರಿ. ಜೊತೆಗೆ ನಾನು ಒಂದು ಇನ್ಫಾರ್ಮೇಶನ್ ನ ನಿಮ್ ಜೊತೆ ಹಂಚ್ಕೋಬೇಕು. ಅದೇನಪ್ಪಾ ಅಂತ ಹೇಳಿದ್ರೆ, ತುಂಬಾ ಜನ ವ್ಯೂವರ್ಸ್ ನನ್ನ ವಿಡಿಯೋಗಳನ್ನ ನೋಡ್ತಾ ಇದ್ದೀರಾ, ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ. ಆ ದಿಸೆಯಿಂದಾಗಿ ನಿಮ್ಮಲ್ಲಿ ಕೇಳ್ಕೊಳ್ಳೋದೇನಂತ ಹೇಳಿದ್ರೆ, ನಾನ್ ಮಾಡ್ತಕ್ಕಂತ ಎಲ್ಲ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮ್ಗೆ ಬಂದು ತಲುಪಬೇಕು ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋನ ಮುಂದುವರ್ಸೋಣ. ಪ್ರೀತಿ ವೀಕ್ಷಕರೇ, 2024ರಲ್ಲಿ ಏನು ಅತಿಥಿ ಉಪನ್ಯಾಸಕರು ಒಂದು ದೊಡ್ಡ ಮಟ್ಟದ ಹೋರಾಟವನ್ನ ಮಾಡಿ ಹಲವು ಬೇಡಿಕೆಗಳನ್ನ ಇಟ್ಟಿದ್ರು. ಆ ಸಂದರ್ಭದಲ್ಲಿ ಸರ್ಕಾರ ಒಂದು ಮಾತನ್ನು ಕೂಡ ಅಶ್ಯೂರ್ ಮಾಡಿತ್ತು. ಅದೇನಂತ ಹೇಳಿದ್ರೆ, ರಿಟೈರ್ಡ್ ಆಗ್ತಕ್ಕಂತ, ಅಂದ್ರೆ ಅತಿಥಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸಿ 60 ವರ್ಷ ತುಂಬಿ ರಿಟೈರ್ಡ್ ಆಗ್ತಕ್ಕಂತ ಅತಿಥಿ ಉಪನ್ಯಾಸಕರಿಗೆ ಒಂದು 5 ಲಕ್ಷ ಇಡಿಗಂಟನ್ನ ನಾವು ಕೊಡ್ತೀವಿ ಎಂಬುದಾಗಿ. ಅದನ್ನ ಈಗ ಉಳಿಸ್ಕೊಂಡಿದೆ. ಅದಕ್ಕೆ ಒಂದು ಆದೇಶವನ್ನ ಸರ್ಕಾರ ಮಾಡಿಬಿಟ್ಟಿದೆ. ಅದು ಈಗ ಅತಿಥಿ ಉಪನ್ಯಾಸಕರಿಗೂ ಕೂಡ ಸಿಕ್ಕಿದೆ. ಹಾಗಾದ್ರೆ ಈ ಇಡಿಗಂಟನ್ನ ಹೇಗ್ ಕೊಡ್ತಾರೆ, ಯಾರು ಕೊಡ್ತಾರೆ, ಯಾರು ಎಲಿಜಿಬಿಲಿಟಿ ಇರ್ತಾರೆ ಅಂತಕ್ಕಂತ ಕೆಲವು ಮಾಹಿತಿಯನ್ನ ಅದು ಬಿಡುಗಡೆ ಮಾಡಿಕೊಟ್ಟಿದೆ. ಅದನ್ನ ನಾನು ಕಂಪ್ಲೀಟ್ ನಿಮ್ಗೆ ಪಿನ್ ಟು ಪಿನ್ ಹೇಳ್ಕೊಡ್ತಾ ಹೋಗ್ತೇನೆ. ವಿಡಿಯೋನ ಸ್ಕಿಪ್ ಮಾಡ್ದೇನೆ ಕೊನೆವರೆಗೆ ನೋಡಿ. ಪ್ರೀತಿ ವೀಕ್ಷಕರೇ, ಸರ್ಕಾರ ಒಂದು ನಡವಳಿಯನ್ನ ಬಿಡುಗಡೆ ಮಾಡಿದೆ. ವಿಷಯ ಹೇಳ್ತಾ ಇದೆ, ಕಾಲೇಜು ಶಿಕ್ಷಣ ಮತ್ತು ತಾಂತ್ರಿಕ ಶಿಕ್ಷಣ ಇಲಾಖೆಯಲ್ಲಿನ ಅತಿಥಿ ಉಪನ್ಯಾಸಕರುಗಳಿಗೆ ಇಡಿಗಂಟು ಸೌಲಭ್ಯವನ್ನ ಅನುಷ್ಠಾನಗೊಳಿಸಲು ಮಾರ್ಗಸೂಚಿಗಳನ್ನು ಹೊರಡಿಸುವ ಕುರಿತು ಎಂಬುದಾಗಿ ಹೇಳ್ತಾ ಇದೆ. ಏನು ಅಂತ ಮುಂದೆ ನೋಡೋಣ ಬನ್ನಿ. ಮೇಲೆ ಹೇಳಿದ ಕ್ರಮ ಸಂಖ್ಯೆ 1ರಂತೆ ಕಾಲೇಜು ಶಿಕ್ಷಣ ಇಲಾಖೆ ವ್ಯಾಪ್ತಿಯಲ್ಲಿನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಅತಿಥಿ ಉಪನ್ಯಾಸಕರುಗಳಿಗೆ ವಿವಿಧ ಸೌಲಭ್ಯಗಳನ್ನು ದಿನಾಂಕ 1-1-2024ರಿಂದ ಜಾರಿಗೆ ಬರುವಂತೆ ಮಂಜೂರು ಮಾಡಿ ಆದೇಶಿಸಿದೆ. ಈ ಪೈಕಿ ಕಾಲೇಜು ಶಿಕ್ಷಣ ಇಲಾಖೆಯ ವ್ಯಾಪ್ತಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಅತಿಥಿ ಉಪನ್ಯಾಸಕರುಗಳಾಗಿ ಸೇವೆ ಸಲ್ಲಿಸಿದ 60 ವರ್ಷ ಮೀರಿದ ಅತಿಥಿ ಉಪನ್ಯಾಸಕರುಗಳಿಗೆ ಭದ್ರತಾ ರೂಪದಲ್ಲಿ ವಾರ್ಷಿಕ ರೂ. 50,000ಗಳಂತೆ ಗರಿಷ್ಠ 5 ಲಕ್ಷಗಳ ಮೊತ್ತದ ಇಡಿಗಂಟಿನ ಸೌಲಭ್ಯವನ್ನು ನೀಡಲು ಮಂಜೂರಾತಿ ನೀಡಲಾಗಿದೆ. ಕ್ಲಿಯರ್ ಆಯ್ತಲ್ಲ? ಮುಂದೆ ಹೋಗೋಣ ಬನ್ನಿ. ಇನ್ನು ಕ್ರಮ ಸಂಖ್ಯೆ 2ರಂತೆ ಕಡತ ಮತ್ತು ಪತ್ರದಲ್ಲಿ ನಿವೃತ್ತ ಅತಿಥಿ ಉಪನ್ಯಾಸಕರಿಗೆ ಇಡಿಗಂಟು ಸೌಲಭ್ಯವನ್ನು ಅನುಷ್ಠಾನಗೊಳಿಸುವ ಸಂಬಂಧ ಸರ್ಕಾರದಿಂದ ಆಡಳಿತಾತ್ಮಕ ಅನುಮೋದನೆ ಮತ್ತು ಸದರಿ ಇಡಗಂಟು ಯೋಜನೆಯು ಜಾರಿಯಾದ ದಿನಾಂಕ 1-1-24ರ ಹಿಂದಿನ 5 ಶೈಕ್ಷಣಿಕ ವರ್ಷಗಳಲ್ಲಿ ಕೊಟ್ಬಿಡ್ತಾರೆ ಬ್ರಾಕೆಟ್ ನಲ್ಲಿ 23-24, 22-23, 21-22, 20-21 ಮತ್ತು 19-20. ಈ 5 ವರ್ಷಗಳಲ್ಲಿ ಅಂದ್ರೆ 24ರಿಂದ ಹಿಂದಕ್ಕೆ 5 ವರ್ಷಗಳಲ್ಲಿ ಕನಿಷ್ಠ 1 ವರ್ಷ ಅತಿಥಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸಿ ಯೋಜನೆ ಜಾರಿಯಾದ ದಿನಾಂಕ 1/1/24 ನಂತರ 60 ವರ್ಷಗಳ ವಯೋಮಿತಿ ಪೂರೈಸಲಿರುವವರನ್ನು ಒಳಗೊಂಡ ಅತಿಥಿ ಉಪನ್ಯಾಸಕರ ಪರಿಷ್ಕರಿಸಿದ ಮಾಹಿತಿ ಹಾಗೂ ಅಗತ್ಯವಿರುವ ಅಂದಾಜು ಅನುದಾನದ ವಿವರಗಳನ್ನು ಆಯುಕ್ತರು, ಕಾಲೇಜು ಮತ್ತು ತಾಂತ್ರಿಕ ಶಿಕ್ಷಣ ಇಲಾಖೆ ಇವರು ಸಲ್ಲಿಸಿರುತ್ತಾರೆ. ಹಾಗಾದ್ರೆ ಯಾರಿಗೆ ಕೊಡಬೇಕು ಅಂತ ಈ ಕಾಲೇಜು ಮತ್ತು ತಾಂತ್ರಿಕ ಶಿಕ್ಷಣ ಇಲಾಖೆ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಹಾಕಿತ್ತು ಅಂತ ಹೇಳಿದ್ರೆ, ಏನು 1/1/2024ನೇ ವರ್ಷ ಇದೆಯೋ ಈ ವರ್ಷದ ಹಿಂದಕ್ಕೆ 5 ವರ್ಷಗಳಲ್ಲಿ ಕನಿಷ್ಠ 1 ವರ್ಷ ಆದ್ರೂ ಅವರು ಅತಿಥಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸಿರ್ಬೇಕು. ಹಾಗೂ ಈ ಯೋಜನೆ ಜಾರಿಯಾದ 1/1/24 ನಂತರದಲ್ಲಿ ಕೆಲಸ ಮಾಡಿ ಅವರು 60 ವರ್ಷ ಪೂರೈಸಿರ್ಬೇಕು. ಹೀಗೆ ಅದು 1 ವರ್ಷ ಇರಲೇಬೇಕು ಆ ಅವಧಿಯಲ್ಲಿ. ಮತ್ತೆ ಯೋಜನೆ ಜಾರಿಯಾದ ಮುಂದಿನ ವರ್ಷಗಳಲ್ಲಿ ಅವರು ಕೆಲಸವನ್ನು ಮಾಡಿ ಆನಂತರದಲ್ಲಿ ಅವರು 60 ವರ್ಷ ತುಂಬಿ ರಿಟೈರ್ಡ್ ಆಗಿದ್ರೆ ಅಂಥವರಿಗೆ ಎಲಿಜಿಬಲ್ ಇದೆ ಎಂಬುದಾಗಿ ಹೇಳ್ತಿದ್ದಾರೆ. ಅವರು ಅಪ್ಲೈ ಮಾಡ್ಕೋಬಹುದು. ಈ ರೀತಿಯಾಗಿ ಕೆಲಸ ಮಾಡಿರ್ತಕ್ಕಂಥವ್ರಿಗೆ ಒಂದು 5 ಲಕ್ಷ ಇಡಿಗಂಟನ್ನ ಕೊಡಬಹುದು ಎಂಬುದಾಗಿ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನ ಇಲಾಖೆ ಸಲ್ಲಿಸಿತ್ತು. ಮುಂದೆ ನೋಡೋಣ ಬನ್ನಿ. ಈ ಕುರಿತು ಪರಿಶೀಲಿಸಲಾಗಿ ಉನ್ನತ ಶಿಕ್ಷಣ ಇಲಾಖೆಯ ವ್ಯಾಪ್ತಿಗೆ ಒಳಪಡುವ ಕಾಲೇಜು ಶಿಕ್ಷಣ ಮತ್ತು ತಾಂತ್ರಿಕ ಶಿಕ್ಷಣ ಇಲಾಖೆಯಲ್ಲಿನ ಅತಿಥಿ ಉಪನ್ಯಾಸಕರುಗಳಿಗೆ ಇಡಿಗಂಟು ಸೌಲಭ್ಯವನ್ನು ಅನುಷ್ಠಾನಗೊಳಿಸುವ ಸಂಬಂಧ ಸರ್ಕಾರದಿಂದ ಆಡಳಿತಾತ್ಮಕ ಅನುಮೋದನೆ ನೀಡಲು ತೀರ್ಮಾನಿಸಿ ಈ ಕೆಳಗಂಟಂತೆ ಆದೇಶಿಸಿದೆ. ಅಂದ್ರೆ ಸರ್ಕಾರ ಒಪ್ಕೊಂಡಿದೆ ಇವರ ಒಂದು ಪ್ರಸ್ತಾವನೆಯನ್ನ. ಬನ್ನಿ ಮುಂದೆ ಏನಾಯ್ತು ನೋಡೋಣ. ಸರ್ಕಾರ ಒಂದು ಆದೇಶವನ್ನ ಮಾಡಿದೆ, ಅದು ದಿನಾಂಕ 30/5/2025ರಂದು. ಅದೇನಿದೆ ಅಂತಕ್ಕಂಥದ್ದನ್ನ ನೋಡೋಣ ಬನ್ನಿ. ಪ್ರಸ್ತಾವನೆಯಲ್ಲಿ ವಿವರಿಸಿದ ಅಂಶಗಳ ಹಿನ್ನೆಲೆಯಲ್ಲಿ ಕಾಲೇಜು ಶಿಕ್ಷಣ ಇಲಾಖೆಯ ವ್ಯಾಪ್ತಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಅತಿಥಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸಿ 60 ವರ್ಷ ವಯೋಮಿತಿ ಪೂರೈಸಿದ ಮತ್ತು ಮರಣ ಹೊಂದಿದ ಅತಿಥಿ ಉಪನ್ಯಾಸಕರುಗಳಿಗೆ ಇಡಗಂಟು ಸೌಲಭ್ಯವನ್ನು ಈ ಕೆಳಕಂಡ ಮಾರ್ಗಸೂಚಿಗಳೊಂದಿಗೆ ಅನುಷ್ಠಾನಗೊಳಿಸಲು ಸರ್ಕಾರದ ಆಡಳಿತಾತ್ಮಕ ಅನುಮೋದನೆ ನೀಡಿ ಆದೇಶಿಸಿದೆ. ಬನ್ನಿ ಹಾಗಾದ್ರೆ ಮುಂದೆ ಯಾವ್ಯಾವ ಎಲಿಜಿಬಿಲಿಟಿಯನ್ನ ಕೊಟ್ಟಿದ್ದಾರೆ ಅಂತಕ್ಕಂಥದನ್ನ ನೋಡೋಣ. ಒಂದೇದು ಹೇಳ್ತಾರೆ, ಇಡಗಂಟು ಯೋಜನೆಯು ದಿನಾಂಕ 1/1/2024ರಿಂದ ಜಾರಿಗೆ ಬಂದಿದ್ದು, ಸದರಿ ದಿನಾಂಕದಂದು ಅಥವಾ ನಂತರದಲ್ಲಿ 60 ವರ್ಷ ವಯೋಮಿತಿ ಪೂರೈಸಿದ ಅಥವಾ ಮರಣ ಹೊಂದಿದ ಅತಿಥಿ ಉಪನ್ಯಾಸಕರಿಗೆ ಮಾತ್ರ ಅನ್ವಯಿಸುತ್ತದೆ. ಹೇಳ್ತಾರೆ, 1-1-2024ರ ನಂತರದಲ್ಲಿ 60 ವರ್ಷ ಪೂರೈಸಿರಬೇಕು ಅಥವಾ ಮರಣ ಹೊಂದಿದ್ದಲ್ಲಿ ಈ ಇಡಿಗಂಟು ಅನ್ವಯ ಆಗುತ್ತದೆ ಎಂಬುದಾಗಿ ಹೇಳ್ತಾರೆ. ಇನ್ನು ಎರಡನೇದಾಗಿ, ಯೋಜನೆ ಜಾರಿಯಾಗುವ ದಿನಾಂಕ 1-1-24ಕ್ಕೆ ಹಿಂದಿನ 5 ವರ್ಷಗಳಲ್ಲಿ ಕನಿಷ್ಠ 1 ವರ್ಷ ಅತಿಥಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸಿರಬೇಕು ಅಥವಾ 1-1-24ರ ನಂತರ 60 ವರ್ಷ ವಯೋಮಿತಿ ಪೂರೈಸಿದ ಅಥವಾ ಮರಣ ಹೊಂದಿದ ಅತಿಥಿ ಉಪನ್ಯಾಸಕರು ಅವರುಗಳು 60 ವರ್ಷ ವಯೋಮಿತಿ ಪೂರೈಸಿದ ಅಥವಾ ಮರಣ ಹೊಂದಿದ ದಿನಾಂಕದಿಂದ ಹಿಂದಿನ 5 ವರ್ಷಗಳಲ್ಲಿ ಕನಿಷ್ಠ 1 ವರ್ಷ ಅತಿಥಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸಿರಬೇಕು. ಅವ್ರು ಹೇಳ್ತಾರೆ ನೋಡ್ರಿ, ಏನು ಯೋಜನೆ ಜಾರಿ ಬಂದಿದೆಯೋ ಆ ಯೋಜನೆ ಜಾರಿ ಬಂದ ಹಿಂದಿನ 5 ವರ್ಷಗಳಲ್ಲಿ, ಮೊದಲೇ ಹೇಳಿದ್ವಲ್ಲ ಆ ರೀತಿಯಾಗಿ ಹಿಂದಿನ 5 ವರ್ಷಗಳಲ್ಲಿ 1 ವರ್ಷ ಕನಿಷ್ಠ ಅವರು ಸೇವೆಯನ್ನ ಸಲ್ಲಿಸಿರ್ಬೇಕು, ಅದು ಕೌಂಟಬಲ್ ಎಂಬುದಾಗಿ ಹೇಳ್ತಾರೆ. ಇದರ ಅರ್ಥ ಏನಂತ ಹೇಳಿದ್ರೆ, ಬಹಳ ಹಿಂದೆ ಯಾವಾಗೋ ಅವರು ಸೇವೆಯನ್ನು ಸಲ್ಲಿಸಿದ್ದಾರೆ, ಈಗ ಇಡಿಗಂಟು ಕೊಡಿ ಅಂತ ಹೇಳಿ ಕೊಡೋಕ್ಕಾಗಲ್ಲ. 24ರ ಹಿಂದಕ್ಕೆ 5 ವರ್ಷವನ್ನ ಕನ್ಸಿಡರ್ ಮಾಡ್ತಾ ಇದ್ದಾರೆ. ಇನ್ನು ಮೂರನೇದಾಗಿ, ಇಡುಗಂಟು ಸೌಲಭ್ಯವನ್ನು ಕ್ಲೇಮ್ ಮಾಡುವ ಅತಿಥಿ ಉಪನ್ಯಾಸಕರು ಸರ್ಕಾರ ಅಥವಾ ಸರ್ಕಾರದ ಅನುದಾನಕ್ಕೊಳಪಟ್ಟ ಸಂಸ್ಥೆಗಳಲ್ಲಿ ನೇಮಕಾತಿ ಹೊಂದಿ ಸೇವೆ ಸಲ್ಲಿಸಿದ್ದಲ್ಲಿ ಅಂತಹ ಅತಿಥಿ ಉಪನ್ಯಾಸಕರುಗಳಿಗೆ ಈ ಇಡುಗಂಟು ಯೋಜನೆಯು ಅನ್ವಯವಾಗುವುದಿಲ್ಲ. ಯಾರಾದ್ರೂ ಸರ್ಕಾರಿ ಸಂಸ್ಥೆಗಳಲ್ಲಿ, ಸರ್ಕಾರದ ಅನುದಾನಕ್ಕೊಳಪಟ್ಟ ಸಂಸ್ಥೆಗಳಲ್ಲಿ ಕೆಲಸ ಮಾಡಿದರೆ ಅಂತವರಿಗೆ ಈ ಇಡುಗಂಟು ಅಪ್ಲೈ ಆಗೋದಿಲ್ಲ, ಕೊಡುವುದಿಲ್ಲ. ನಾಲ್ಕನೇದು, ಇಡುಗಂಟು ಯೋಜನೆ ಅತಿಥಿ ಉಪನ್ಯಾಸಕರಾಗಿ ಕರ್ತವ್ಯ ನಿರ್ವಹಿಸಿದ ಅನುಭವವನ್ನು ಆಯಾ ಕಾಲೇಜು ಪ್ರಾಂಶುಪಾಲರು ನಿಗದಿತ ನಮೂದೆಯಲ್ಲಿ ನೀಡಿದ ಸೇವಾ ಪ್ರಮಾಣ ಪತ್ರಗಳ ಆಧಾರದಲ್ಲಿ ಲೆಕ್ಕ ಹಾಕಲಾಗುವುದು. ಇನ್ನು ಕಾಲೇಜು ಏನು ಸರ್ಟಿಫಿಕೇಶನ್ ಕೊಡುತ್ತೋ ಇವ್ರು ಇಷ್ಟು ವರ್ಷ ವರ್ಕ್ ಮಾಡಿದ್ದಾರೆ ಅಂತ ಹೇಳಿ ಆ ಆಧಾರದ ಮೇಲೆ ಲೆಕ್ಕ ಹಾಕ್ತಾರೆ. ಐದನೇದು, ಇಡುಗಂಟು ಯೋಜನೆಯು ಪ್ರತಿ ವರ್ಷಕ್ಕೆ 50,000 ದರದಲ್ಲಿದ್ದು ಅತಿಥಿ ಉಪನ್ಯಾಸಕರ ಸೇವೆಯ ವರ್ಷಗಳಲ್ಲಿ ಸಂಖ್ಯೆಗೆ ಅನುಗುಣವಾಗಿದ್ದು ಗರಿಷ್ಠ ಮೌಲ್ಯ 5 ಲಕ್ಷ ಆಗಿರುತ್ತದೆ. ನಾನು ಆಲ್ರೆಡಿ ಹೇಳ್ದಾಗೆ ಒಂದು 50,000 ಪ್ರತಿ ವರ್ಷ ಕೊಡ್ತೀವಿ ಅಂತಾರೆ. ಅದು 10 ವರ್ಷ ಆಗಿದ್ರೆ 5 ಲಕ್ಷ ಸಿಗುತ್ತೆ. ಈ 24ರ ಅವಧಿಯಿಂದ ಹಿಂದಿನ ಒಂದು ವರ್ಷ ಸೇರ್ಕೊಂಡು ಒಂದು 3-4 ವರ್ಷ ಮಾಡಿದ್ರೆ ಆ 3-4 ವರ್ಷಕ್ಕೆ ಲೆಕ್ಕ ಹಾಕೊಂಡು 60 ವರ್ಷ ರಿಟೈರ್ಡ್ ಆದ್ರೆ ಕೊಡ್ತಾರೆ. ಇನ್ನು ಆರನೇದಾಗಿ, ಪ್ರತಿ ಶೈಕ್ಷಣಿಕ ವರ್ಷದ 8 ತಿಂಗಳು ಮತ್ತು ಹೆಚ್ಚಿನ ಅವಧಿಯ, ಅಂದರೆ ಶೈಕ್ಷಣಿಕ ವರ್ಷದಲ್ಲಿ 240 ದಿನಗಳು ಸೇವೆಯನ್ನು 1 ವರ್ಷ ಎಂದು ಪರಿಗಣಿಸಲಾಗುವುದು. ಶೈಕ್ಷಣಿಕ ವರ್ಷದಲ್ಲಿ 8 ತಿಂಗಳಿಗಿಂತ ಕಡಿಮೆ ಅವಧಿಯಲ್ಲಿ ಸೇವೆಯನ್ನು ಭಾಗಶಃ ವರ್ಷವೆಂದು ಪರಿಗಣಿಸಿ ಒಟ್ಟು ಸೇವಾವಧಿಗೆ ಪರಿಗಣಿಸಲಾಗುವುದು. ಈಗ 8 ತಿಂಗಳು ಕೆಲಸ ಮಾಡಬೇಕು ಅವರು, ಅಥವಾ 240 ದಿನಗಳು ಕೆಲಸ ಮಾಡಬೇಕು. ಆದ್ರೆ ಅವ್ರೇನಾದ್ರೂ ಅದಕ್ಕಿಂತ ಕಡಿಮೆ ಮಾಡಿದ್ರೆ ಅದನ್ನ ಭಾಗಶಃ ಅಂತ ಲೆಕ್ಕ ಹಾಕಿ ಒಟ್ಟು ಎಷ್ಟು ಬರುತ್ತೆ ಅಂತಕ್ಕಂಥದ್ದನ್ನ ಕೌಂಟ್ ಮಾಡ್ಕೋತಾರೆ. ಅದು 8 ವರ್ಷ ಆಗುತ್ತಾ, 9 ಆಗುತ್ತಾ ಅಥವಾ 10ಕ್ಕೆ ಬರುತ್ತಾ, ಹಾಗೆ ಕೌಂಟ್ ಮಾಡ್ಕೋತಾರೆ. ಇನ್ನು ಏಳನೆಯದು, ಮೇಲಿನ ನಿಯಮಗಳಂತೆ ಅತಿಥಿ ಉಪನ್ಯಾಸಕರು ಇಡಗಂಟು ಯೋಜನೆಗೆ ಅರ್ಹರಿದ್ದು ಮರಣ ಹೊಂದಿದ್ದಲ್ಲಿ ಅವರಿಂದ ನಾಮನಿರ್ದೇಶನಗೊಂಡಿರುವ ವ್ಯಕ್ತಿಗೆ ಇಡಗಂಟಿನ ಮೊತ್ತವನ್ನು ನೀಡಲಾಗುವುದು ಅಥವಾ ಅಂತಹ ಅರ್ಹ ಅತಿಥಿ ಉಪನ್ಯಾಸಕರ ಕುಟುಂಬದ ಕಾನೂನುಬದ್ಧ ವಾರಸುದಾರರಾದ ಬ್ಯಾಂಕ್ ಖಾತೆಗೆ ಇಡಗಂಟು ಮೊತ್ತವನ್ನು ವರ್ಗಾಯಿಸುವುದು. ಇಲ್ಲಿ ಇಡಗಂಟನ್ನ ಅವರು ಬದುಕಿದ್ರೆ ಅವರೇ ತಗೋಬಹುದು. ಮರಣ ಹೊಂದಿದ ಪಕ್ಷದಲ್ಲಿ ನಾಮಿನಿ ಯಾರು ಕೊಟ್ಟಿರ್ತಾರೋ ಅವ್ರಿಗೆ ಕೊಡ್ತಾರೆ, ಅಥವಾ ಅವರ ಲೀಗಲ್ ವಾರಸುದಾರರು ಯಾರಿರ್ತಾರೋ ಅವ್ರಿಗೆ ಕೊಡ್ತಾರೆ. ಅದು ಸಾಬೀತಾದ್ರೆ ಕೊಡ್ತಾರೆ. ಇನ್ನು ಎಂಟನೇ ಪಾಯಿಂಟ್ ಆಗಿ, ಈ ಮೇಲಿನ ನಿಯಮಗಳನ್ವಯ ಅರ್ಹ ಅತಿಥಿ ಉಪನ್ಯಾಸಕರು ಇಡಗಂಟು ಕ್ಲೇಮ್ ಪ್ರಸ್ತಾವನೆಯನ್ನು ಸಂಬಂಧಪಟ್ಟ ಕಾಲೇಜಿನ, ಅಂದರೆ 60 ವರ್ಷ ಪೂರೈಸಿದ ವರ್ಷದಲ್ಲಿ ಅಥವಾ ಪೂರ್ವದಲ್ಲಿ ಕರ್ತವ್ಯ ನಿರ್ವಹಿಸಿದ ಕಾಲೇಜು ಪ್ರಾಂಶುಪಾಲರ ಮೂಲಕ ಸಲ್ಲಿಸುವುದು. ಈ ಇಡುಗಂಟಿಗೆ ಅಪ್ಲೈ ಮಾಡ್ತಕ್ಕಂಥ ಅತಿಥಿ ಉಪನ್ಯಾಸಕರು ನೇರವಾಗಿ ಸರ್ಕಾರಕ್ಕೆ ಸಲ್ಲಿಸುವಂತಿಲ್ಲ. 60 ವರ್ಷ ಪೂರೈಸುವಂತ ಸಂದರ್ಭದಲ್ಲಿ ಯಾವ ಕಾಲೇಜಲ್ಲಿ ವರ್ಕ್ ಮಾಡ್ತಿದ್ರೋ ಅಥವಾ ಅದಕ್ಕಿಂತ ಪೂರ್ವದಲ್ಲಿ ಯಾವ ಕಾಲೇಜಲ್ಲಿ ವರ್ಕ್ ಮಾಡ್ತಿದ್ರೋ ಆ ಪ್ರಾಂಶುಪಾಲರ ಮುಖೇನ ಈ ಇಡಗಂಟು ಕ್ಲೇಮ್ ಮಾಡುವ ಒಂದು ಅರ್ಜಿಯನ್ನ ಸರ್ಕಾರಕ್ಕೆ ಸಲ್ಲಿಸಬೇಕು. ಅಂದ್ರೆ ಪ್ರಾಂಶುಪಾಲರು ಇದನ್ನ ಫಾರ್ವರ್ಡ್ ಮಾಡಿ ಕೊಡ್ಬೇಕು. ಅಂದ್ರೆ ಇಲ್ಲಿ ಇಡಗಂಟು ತೆಗೆದುಕೊಳ್ತಕ್ಕಂತ ಎಲ್ಲ ನಿಯಮಗಳನ್ನ ಜಾರಿ ಮಾಡಿದ್ದಾರೆ, ಒಂದು ಕ್ಲಾರಿಟಿನೂ ಇದೆ, ತೊಂದರೆ ಇಲ್ಲ. ಆದ್ರೆ ಇಡಗಂಟನ್ನ ತೆಗೆದುಕೊಳ್ಳುವಂತ ಸಂದರ್ಭದಲ್ಲಿ 2024 ಹಿಂದಿನ 5 ವರ್ಷ 1 ವರ್ಷ ಕೆಲಸ ಮಾಡಿರ್ಬೇಕು ಅಂತ ಹೇಳಿದ್ದಾರೆ. ಮುಂದಕ್ಕೆ 60 ವರ್ಷ ಪೂರೈಸಿರ್ಬೇಕು. ಅದ್ರಲ್ಲಿ 10 ವರ್ಷ ಇದ್ರೆ ಇಡಗಂಟನ್ನ ತಗೋಬಹುದು, 5 ಲಕ್ಷ ಸಿಗುತ್ತೆ. ಅದಕ್ಕಿಂತ ಕಡಿಮೆ ಇದ್ರೆ ಆ ಒಂದು ಇಡಗಂಟಿನ ಅಮೌಂಟ್ ಕಡಿಮೆ ಆಗುತ್ತೆ ಅಂತ ಹೇಳಿದ್ದಾರೆ. ಆದ್ರೆ ಒಂದು ಇಲ್ಲಿ ಕ್ಲಾರಿಟಿ ಸಿಗ್ಬೇಕು ಸರ್ಕಾರದ ಕಡೆಯಿಂದ. ಏನಂತ ಹೇಳಿದ್ರೆ, ಈಗ 2024ರ ಹಿಂದಿನ ಯಾವ್ದೋ ಒಂದು 5 ವರ್ಷದಲ್ಲಿ ಕೆಲಸ ಮಾಡಿರ್ತಾರೆ, ಓಕೆ, 1 ವರ್ಷ, 2 ವರ್ಷ, 3 ವರ್ಷ, ಹೀಗೆ ಒಂದಷ್ಟು ವರ್ಷ ಕೆಲಸ ಮಾಡಿರ್ತಾರೆ. ಆದ್ರೆ ಕೆಲಸ ಮಾಡುವ ಮುಂದಿನ ಅವಧಿಗಳಲ್ಲಿ ಅದು ಕಂಟಿನ್ಯೂಟಿ ಇರ್ಬೇಕಾ, ಅಥವಾ ಒಂದ್ ವರ್ಷ ಸ್ಕಿಪ್ ಆಗ್ಬೋದು, ಅಥವಾ ಇನ್ನೊಂದ್ ವರ್ಷ ಜಾಯ್ನ್ ಆಗ್ಬೋದು, ಅಥವಾ ವರ್ಕ್ ಲೋಡ್ ಸಿಗದೇನೆ ಯಾವ್ದೋ ಒಂದ್ ವರ್ಷ ಕೆಲಸ ಮಾಡ್ಬೋದು, ಹೀಗೇನಾದ್ರೂ ಗ್ಯಾಪ್ ಗ್ಯಾಪ್ ಮಾಡು ಕೂಡ 10 ವರ್ಷ ಏನಾದ್ರೂ ಅವ್ರು ಕಂಪ್ಲೀಟ್ ಮಾಡಿದ್ರೆ ಈ ಒಂದು 5 ಲಕ್ಷ ಸಿಗುತ್ತಾ ಅಥವಾ ಕಂಟಿನ್ಯೂ ಮಾಡಿದ್ರೆ ಸಿಗುತ್ತಾ? ಇದೊಂದು ಕ್ಲಾರಿಟಿ ಸರ್ಕಾರದ ಕಡೆಯಿಂದ ಸಿಗ್ಬೇಕಾಗತ್ತೆ ಅತಿಥಿ ಉಪನ್ಯಾಸಕರಿಗೆ. ಇದನ್ನ ನಾನು ಆಲೋಚನೆ ಮಾಡಿದ್ದೀನಿ. ನಿಮ್ಗೆ ಏನಂತ ಅನ್ಸುತ್ತೆ ಒಂದು ಕಾಮೆಂಟ್ ಮಾಡಿ. ಅಥವಾ ಇನ್ಯಾವ್ದಾದ್ರು ವಿಚಾರಗಳು ನಿಮ್ಗೆ ಬೇಕು ಅಂತ ಅನ್ನಿಸ್ತಾ ಇದೆಯಾ ಅಥವಾ ಕ್ಲಾರಿಟಿ ಇಲ್ವಾ, ಅದ್ರ ಬಗ್ಗೆನೂ ಕೂಡ ಒಂದು ಕಾಮೆಂಟ್ ಮಾಡಿ ತಿಳಿಸಿ. ಇದಿಷ್ಟು ಇವತ್ತಿನ ಇನ್ಫಾರ್ಮೇಟಿವ್ ವಿಡಿಯೋ ಆಗಿತ್ತು. ನಿಮ್ಗೆ ವಿಡಿಯೋ ಲೈಕ್ ಆಗಿದ್ರೆ ಒಂದು ಲೈಕ್ ಮಾಡಿ. ಜೊತೆಗೆ ಎಷ್ಟೋ ಜನ ಅತಿಥಿ ಉಪನ್ಯಾಸಕರಿಗೆ ಈ ಖುಷಿಯ ವಿಚಾರ ಹಂಚಬೇಕಾಗಿದೆ, ದಯವಿಟ್ಟು ಶೇರ್ ಮಾಡಿ. ಜೊತೆಗೆ ಒಂದು ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. 60 ವರ್ಷ ಪೂರೈಸಿದವರಿಗೆ ಕಂಗ್ರಾಚುಲೇಷನ್ಸ್. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.